ಸ್ವಲ್ಪ ಕ್ರಾಸಿಗೆ 45 ಡಿಗ್ರಿಗೆ ತೂತು ಮಾಡಬೇಕು. ಈ ಥರ ಹಿಡಿದು ದೂಡಿದ್ರೆ ಆಯಿತು. ಇದರಲ್ಲಿ ಈ ಜಾಗದಲ್ಲಿ ಇಟ್ಟು ದೂಡಿದ್ರೆ ಆಯಿತು. ಮತ್ತು drip ಪೈಪ್ ಕನೆಕ್ಟ್ ಮಾಡಿದರೆ ಆಯಿತು, ಇಷ್ಟೇ. ಹೋಲು ಸಣ್ಣ ಆದರೆ ಬುಷ್ ಹೋಗ್ಲಿಕ್ಕಿಲ್ಲ, ಹೋಲು ದೊಡ್ಡ ಆದರೆ ಈ ವಾಷರ್ ಪುಸ್ತಕ ಒಳಗೆ ಹೋಗ್ಬೋದು, ಲೀಕೇಜ್ ಬರ್ತದೆ. ಇದೀಗ ಒಂದು ಸ್ವಲ್ಪ ಎಲ್ಲ Takeoff ಹಾಕ್ಲಿಕ್ಕಿದ್ರೆ ಈ ರೀತಿಯ ಹ್ಯಾಂಡ್ ಡ್ರಿಲ್ ಯೂಸ್ ಮಾಡ್ಬೋದು. ಆದರೆ ತುಂಬ ಹಾಕ್ಲಿಕ್ಕಿದೆ ಅಂತ ಹೇಳಿದ್ರೆ ಈ ರೀತಿಯ ಡ್ರಿಲ್ ಬಿಟ್ ಯೂಸ್ ಮಾಡ್ಬೋದು. ನಮಸ್ತೆ, ನಾವು Drip irrigation ಮಾಡುವಾಗ PVC ಪೈಪಿಗೆ ಲ್ಯಾಟ್ರಲ್ ತೆಗಿಬೇಕು ಅಂತ ಹೇಳಿದ್ರೆ drip ಪೈಪ್ ತೆಗಿಬೇಕು PVC ಪೈಪಿನಿಂದ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ತೆಗಿಬೋದು. Takeoff ಹಾಕಿ ತೆಗಿಬೋದು, Takeoff 2 way ಹಾಕಿ ತೆಗಿಬೋದು. ಇದರಲ್ಲಿ ನಾನಿವತ್ತು Takeoff ಹಾಕಿ ಹೇಗೆ ತೆಗೆಯುವುದು ಅಂತೇಳಿ ತೋರಿಸ್ತೇನೆ. ಒಂದೊಂದು ಕಂಪನಿಯಲ್ಲಿ ಒಂದೊಂದು ರೀತಿಯ Takeoff ಬುಷ್ಗಳು ಬರ್ತದೆ. ಇದನ್ನು ಸ್ಟಾರ್ಟರ್ ಅಂತ ಕೂಡ ಹೇಳ್ಬೋದು, Takeoff ಅಂತ ಹೇಳ್ಬೋದು. ಇದು ಬುಷ್ಗಳು, ಇದು ಕೂಡ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಸೈಜಿನದ್ದು ಬರ್ತದೆ. ಒಂದೊಂದು ಕಂಪನಿದು ಒಂದೊಂದು ರೀತಿ ಇರ್ತದೆ. ಇಲ್ಲಿ ನಾನು jainirrigation ಕಂಪನಿದು ಎರಡು ಮಾಡೆಲ್ ತೋರಿಸ್ತಾ ಇದ್ದೇನೆ. ಇದು 16 13 Takeoff. ಇದು 16 mm ಇರ್ತದೆ, ಈ ಜಾಗ 13 mm. ಇದು 16x8 Takeoff. ಅದಕ್ಕೆ ಹೊಂದಿಕೊಂಡಂತೆ ವಾಷರ್ ಕೂಡ ಇರ್ತದೆ. ಗ್ರಾಮೆಟ್ ಹೇಳ್ತೇವೆ, ಸ್ಟಾರ್ಟರ್ ವಾಷರ್ ಅಂತ ಹೇಳ್ತಾರೆ, ಬುಷ್ ಅಂತ ಹೇಳ್ತಾರೆ. ಇದು 8 mm ವಾಷರ್, ಇದು 13 mm ವಾಷರ್. ಇದರಲ್ಲಿ ಮೂರು ವಿಧ ಇದೆ ನೋಡಿ. ಇದು ಮೊದಲು ಶುರುವಿಗೆ ಇದ್ದದ್ದು, ಇದು ನಂತರ ಬಂದದ್ದು, ಇದು ಹ್ಯಾಟ್ ಗ್ರಾಮೆಟ್ ಅಂತ ಹೇಳ್ತಾರೆ. ಇದು ಹಾಕ್ಲಿಕ್ಕೆ ಸುಲಭ, ಯೂಸ್ ಮಾಡ್ಲಿಕ್ಕೆ ಸುಲಭ. ಇದೀಗ ಹೊಸ ಬಂದ ಮಾಡೆಲ್, ಇಂಪ್ರೂವೈಸ್ಡ್. ಈ ಮೂರಲ್ಲಿ ಯಾವುದನ್ನು ಬೇಕಾದ್ರೂ ಉಪಯೋಗ ಮಾಡಬಹುದು. ಇದು 13 mm ಅಂತ ನಾನೀಗ ಕೋಡ್ ನೇಮ್ ಹೇಳಿದ್ರು ಕೂಡ 16 mm ವಾಷರ್ ಅಂತ ಹೇಳಿದ್ರು ಇದೆ. 8 mm ಮತ್ತೆ 13 mm, 12 mm ಕೂಡ ಬರ್ತದೆ ಕೆಲವು ಕಂಪನಿಗಳಲ್ಲಿ. ಮಾಮೂಲಿಯಾಗಿ ಯಾವ ಕಂಪನಿಯ ವಾಷರ್ Takeoff ತೆಗೊಳ್ತೀರೋ ಅದೇ ಕಂಪನಿಯ ಬಿಟ್ಟು ಕೂಡ ನಾವು ತಗೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದರ ಹೋಲು ಮಾಡುವಂತ ಹೋಲು ಹೆಚ್ಚು ಕಡಿಮೆ ಆದ್ರೆ ಲೀಕೇಜ್ ಬರ್ಬೋದು. ಹೋಲು ಸಣ್ಣ ಆದ್ರೆ ಬುಷ್ ಹೋಗ್ಲಿಕ್ಕಿಲ್ಲ, ಹೋಲು ದೊಡ್ಡ ಆದ್ರೆ ಈ ವಾಷರ್ ಪುಸ್ತಕ ಒಳಗೆ ಹೋಗ್ಬೋದು, ಲೀಕೇಜ್ ಬರ್ತದೆ. ಹಾಗಾಗಿ ಅದಕ್ಕೆ ಹೊಂದಿಕೊಂಡಂತೆ ನಾವು ಈ ಡ್ರಿಲ್ ಬಿಟ್ಟು ಕೂಡ ತಗೊಳ್ಬೇಕು. ಇದು ನಾನೀಗ 13 mm ಡ್ರಿಲ್ ಬಿಟ್ಟು ಇಲ್ಲಿ ಇರುವಂತದ್ದು. ಎರಡು ಮಾಡೆಲ್ ಇದೆ, ಒಂದೇ ಕಂಪನಿಯದ್ದು. ಇದು ಮೊದಲು ಬರ್ತಾ ಇತ್ತು, ಇದೀಗ ಹೊಸದಾಗಿ ಬಂದಿರುವಂತದ್ದು ಅಷ್ಟೇ. ಇದೀಗ ಒಂದು ಸ್ವಲ್ಪ ಎಲ್ಲ Takeoff ಹಾಕ್ಲಿಕ್ಕಿದ್ರೆ ಈ ರೀತಿಯ ಹ್ಯಾಂಡ್ ಡ್ರಿಲ್ ಯೂಸ್ ಮಾಡ್ಬೋದು. ಆದ್ರೆ ತುಂಬಾ ಹಾಕ್ಲಿಕ್ಕಿದೆ ಅಂತ ಹೇಳಿದ್ರೆ ಈ ರೀತಿಯ ಡ್ರಿಲ್ ಬಿಟ್ ಯೂಸ್ ಮಾಡ್ಬೋದು. ಇದು ಮಾಡಿದಂಥದ್ದು, ಇಲ್ಲಿ ಈ ರೀತಿಯ ಡ್ರಿಲ್ ಬಿಟ್ ಅನ್ನು ಕಟ್ ಮಾಡಿ ಇದಕ್ಕೆ ಜೋಡಿಸಿದ್ದಷ್ಟೇ. ಮಾರುಕಟ್ಟೆಯಲ್ಲಿ ಸಿಗ್ತದೆ. ಇದು ಬ್ಯಾಟ್ರಿ ಆಪರೇಟೆಡ್.
ನಾವು Takeoff ಆಫಿನ ತೂತು ಮಾಡುವಾಗ ಸ್ವಲ್ಪ ಕ್ರಾಸ್ ಆಗಿ ಮಾಡಬೇಕು, ಮೇಲ್ಮುಖವಾಗಿ ಮಾಡಬಾರ್ದು, 90 ಡಿಗ್ರಿಗೆ ಮಾಡಬಾರ್ದು, ಒಂದು 45 ಡಿಗ್ರಿಗೆ. ಯಾಕಂತ ಹೇಳಿದ್ರೆ ಇದು ಕಣಿ ಇರ್ತದಲ್ವಾ, ಇದಕ್ಕೆ ಮತ್ತೆ ಮಣ್ಣು ಮುಚ್ಚಲಿಕ್ಕಿದೆ. ಅಷ್ಟಾಗುವಾಗ ಲ್ಯಾಟ್ರಲ್ ಮೇಲೆ ಇದ್ರೆ ಅದರ ಮೇಲೆ ಮಣ್ಣು ಬಿದ್ದು ಅದು ಬಗ್ಗಿ ಹೋಗ್ತದೆ. ಈ ರೀತಿ ಮಾಡಿದ್ರೆ ಮಣ್ಣು ಮುಚ್ಚಿದ ನಂತರವೂ ಯಾವುದೇ ತೊಂದರೆ ಇಲ್ಲ. ಈ ವಾಷರ್ಗಳಲ್ಲಿ ನೋಡಿ ಎರಡು ಸೈಡ್ ಇರ್ತದೆ, ಇದೊಂದು ಜಾಗ ಪ್ಲೇನ್ ಇರ್ತದೆ, ಇಲ್ಲಿ ಒಂದು ಸ್ವಲ್ಪ ಚಡಿ ಇರ್ತದೆ ಎಲ್ಲದರಲ್ಲಿ ಕೂಡ. ಇದರಲ್ಲಿ ನಿಮಗೆ ಸರಿ ಗೊತ್ತಾಗ್ತದೆ ಇದೇ ಒಳಗೆ ಹೋಗ್ಬೇಕು ಅಂತ ಹೇಳಿ. ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಗಮನಿಸಬೇಕಾದ್ದು ಯಾವ ಜಾಗದಲ್ಲಿ ಹೆಸರು ಬರೆದಿರ್ತದೋ ಅದು ಹೊರಗೆ. ಯಾಕಂತ ಹೇಳಿದ್ರೆ ಈ Takeoff ಹಾಕಿದಾಗ ಅದು ಒಳಗೆ ಇಲ್ಲಿ ಬಾಕಿ ಆಗ್ಬೇಕು, ರಿಟರ್ನ್ ಬರಬಾರ್ದು ಹೊರಗೆ. ಅದಕ್ಕೋಸ್ಕರ ಇಲ್ಲಿ ಹಾಕಿದ ನಂತರ ಅದು ರಿಟರ್ನ್ ಫೋರ್ಸಿಗೆ ಹೊರಗೆ ಬರಬಾರ್ದು, ಈ ಚಡಿಯಲ್ಲಿ ಕೂತ್ಕೊಳ್ತದೆ ಅದು. ಹೆಸರಿರುವ ಜಾಗ ಹೊರಗಿದ್ರೆ ಆಯ್ತು ನಮಗೆ ಕಾಣುವ ಹಾಗೆ. ಪ್ಲೇನ್ ಇರುವಂತ ಜಾಗ PVC ಪೈಪಿನ ಒಳಗೆ ಹೋಗ್ಬೇಕು. ಈ ರೀತಿ ಬಿಟ್ಟಲ್ಲೇ ಕೊಟ್ಟಿರ್ತಾರೆ, ಅದರಲ್ಲೇ ನಾವು ದೂಡ್ಬೋದು Takeoff ಅನ್ನು. ಉಪಯೋಗ ಮಾಡಿಯೂ ಸುಲಭದಲ್ಲಿ ತೆಗಿಬೋದು ನೋಡಿ. ಡ್ರಿಲ್ ಬಿಟ್ಟಲ್ಲಿ ಎರಡು ಸೈಡ್ ನೋಡಿದ್ದೀರಾ, ಇದನ್ನು ನಾವು ಈ Takeoff ಅನ್ನು ಫಿಟ್ ಮಾಡಲಿಕ್ಕೆ ಉಪಯೋಗಿಸುದು. ಇದನ್ನು ಹಾಕಿ ದೂಡಿದ್ರೆ ಆಯ್ತು. ಇದು 12 mmಗೆ, ಇದು 16 mmಗೆ. ಈ ಗ್ರಾಮೆಟ್ ಬುಷ್ ಉಂಟಲ್ಲ, ಅದನ್ನು ಕೂಡ ದೂಡ್ಲಿಕ್ಕೆ ಇದನ್ನು ಉಪಯೋಗ ಮಾಡ್ಬೋದು, ಸುಲಭದಲ್ಲಿ ಆಗ್ತದೆ. ಇಲ್ಲದಿದ್ರೆ ತುಂಬಾ ಬುಷ್ Takeoff ಹಾಕಿ ಆಗುವಾಗ ಕೈಯಲ್ಲಿ ಹೊಕ್ಕಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ಉಪಯೋಗ ಮಾಡಿದ್ರೆ ಸುಲಭದಲ್ಲಿ ಮಾಡ್ಬೋದು ನಾವು. Takeoff ಹಾಕಿದ ನಂತರ ಲ್ಯಾಟ್ರಲ್ ಪೈಪ್ ಯಾವ ಸೈಜ್ ನಾವು ಹಾಕಿರ್ತೇವೆ ಅದನ್ನು Takeoff ಆಫಿಗೆ ಸಿಕ್ಕಿಸಿದ್ರೆ ಆಯ್ತು. ಈ ರೀತಿ ನಿಲ್ಬೇಕು ನೋಡಿ. ಇದು ಹೀಗೆ ನಿಂತ್ರೆ ಡ್ಯಾಮೇಜ್ ಆಗ್ತದೆ, ಲೀಕೇಜ್ ಬರ್ಬೋದು. ಹೀಗಿದ್ರೆ ಕರೆಕ್ಟ್ ಆಗ್ತದೆ. ಮತ್ತೆ ಮಣ್ಣು ಮುಚ್ಚಿದಾಗ ಸರಿಯಾದ ಗ್ರಿಪ್ ಸಿಗ್ತದೆ.
35 LPH ಇದು ತುದಿಗೆ ಸ್ಪ್ರೇ ಜೆಟ್, ಇದೊಂದು ಸ್ಟೇಕ್, ಅದರ ತುದಿಯಲ್ಲಿ ಒಂದು 4 mm ಕನೆಕ್ಟ್ರ್ ಹಾಕಿ ಒಂದು ಅರ್ಧ ಮೀಟ್ರ್ 4 mm ತುಂಡು ಮಾಡಿ ಸ್ಟೇಕಿಗೆ ಹಾಕಿ ರೆಡಿ ಮಾಡಿಟ್ಟಿದ್ದೇವೆ. ಇನ್ನು ಇದನ್ನು ಹಾಕ್ಕೊಂಡು ಹೋದರೆ ಆಯ್ತಷ್ಟೇ. ಡೈರೆಕ್ಷನ್ ನಾವು ಬೇಕಾದ ಸೈಡಿಗೆ ಸೆಟ್ ಮಾಡಿಡ್ಬೋದು. ಇದು ಹಾಫ್ ಸರ್ಕಲ್, ಹಾಗಾಗಿ 90 ಡಿಗ್ರಿ ಮಾತ್ರ ತಿರುಗುವಂಥದ್ದು. ಇದು flush valve end point. Drip pipe ಎಲ್ಲ ಕನೆಕ್ಟ್ ಮಾಡಿ ಆದ ನಂತರ ಈ ಥರ ಕಾಣ್ತದೆ. ಅದು ಯಾಕಂತ ಹೇಳಿದರೆ ನಾವು ಗುಂಡಿ ಮಾಡಿ ಪೈಪ್ ಹಾಕಿರೋದಲ್ವ, ನಂತರ ಮಣ್ಣು ಹಾಕಿ ಮುಚ್ಚಿದಾಗ ಫ್ಲ್ಯಾಟಲ್ಲಿ Takeoff ಕೊಟ್ಟರೆ ಅಥವಾ ಮೇಲೆ ಸೈಡಿಗೆ ಕೊಟ್ಟರೆ ಪೈಪ್ ಡ್ಯಾಮೇಜ್ ಆಗುವ ಚಾನ್ಸ್ ಇದೆ. ಹಾಗಾಗಿ ಈ ಥರ ಕೊಡೋದು. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.